ಎಲ್ಲರಿಗೂ ನಮಸ್ಕಾರ. ಉತ್ತರ ಪ್ರದೇಶದ ಬಲ್ಲಿಯಾ ಡಿಸ್ಟ್ರಿಕ್ಟಿಂದ ಒಂದು ದೊಡ್ಡ ಸುದ್ದಿಯೇ ಹೊರಬಿದ್ದಿದೆ. ಈ ಜಿಲ್ಲೆಯು ಬಾಗಿ ಬಲಿಯಾ ಎಂದೇ ಪ್ರಸಿದ್ಧ. ಯಾಕೆಂದರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಚಿಟ್ಟು ಪಾಂಡೆ ನೇತೃತ್ವದಲ್ಲಿ ಬ್ರಿಟಿಷ್ ಆಡಳಿತವನ್ನು ಉರುಳಿಸಿ ಸ್ವಾತಂತ್ರ್ಯ ಘೋಷಿಸಿದರು. ಭಾರತಕ್ಕೂ ಪೂರ್ಣ ಸ್ವಾತಂತ್ರ್ಯ ಬರುವ ಮುಂಚೆಯೇ ಬಲಿಯಾಗೆ ಸ್ವಾತಂತ್ರ್ಯ ಬಂದಿತ್ತು. ಅದಕ್ಕೆ ಬಾಗಿ ಬಲಿಯಾ ಅಂದರೆ ಬಂಡಾಯ ಬಲಿಯಾ ಎಂದು ಕರೆಯುತ್ತಾರೆ. ಇದೇ ಸ್ವಾತಂತ್ರ್ಯ ಹೋರಾಟಗಾರ ಚಿಟ್ಟು ಪಾಂಡೆಯವರ ಕುಟುಂಬದ ಜಮೀನಿನಲ್ಲೇ ಇವಾಗ ಸುಮಾರು ಮೂರು ಸಾವಿರ ಮೀಟರ್ ಆಳದಲ್ಲಿ ಕಚ್ಚಾ ತೈಲದ ಭಂಡಾರವೇ ಸಿಕ್ಕಿದೆ. ನಮ್ಮ ಭಾರತದ ಭೂಮಿ ಪ್ರಾಚೀನವಾದದ್ದು, ಎಷ್ಟೋ ಕೋಟ್ಯಾಂತರ ವರ್ಷ ಹಳೇದು. ಗೊಂಡ್ವಾನ ಕಾಂಡದಿಂದ ಭಾಗವಾಗಿ ಪ್ರಸ್ತುತ ಸ್ಥಳದಲ್ಲಿ ಇದೆ. ನಮ್ಮ ಭೂಮಿ ಹಲವಾರು ಜೀವಿಗಳನ್ನು ಮತ್ತು ಖನಿಜಗಳನ್ನು ಒಳಗೊಂಡಿತ್ತು ಹಾಗೂ ಒಳಗೊಂಡಿದೆ. ಇಲ್ಲಿ ಎಕ್ಸ್ಪ್ಲೋರ್ ಮಾಡಿದರೆ ಎಷ್ಟೋ ಅಪರೂಪದ ಖನಿಜಗಳು ಸಿಗುತ್ತೆ. ಇನ್ನು ಕಚ್ಚಾ ತೈಲ ಮತ್ತು ನೈಸರ್ಗಿಕ ಅನಿಲಗಳು ಸಿಗುವುದಿಲ್ಲವೇ? ಇಲ್ಲಿ ಮ್ಯಾಪ್ನಲ್ಲಿ ನೋಡಬಹುದು. ಉತ್ತರ ಪ್ರದೇಶದ ಪೂರ್ವ ತುದಿ ಅಂದರೆ ಬಿಹಾರ್ನ ಗಡಿಭಾಗದಲ್ಲಿ ಇರುವುದೇ ಬಲ್ಲಿಯಾ ಡಿಸ್ಟ್ರಿಕ್ಟ್. ಡೆವಲಪ್ಮೆಂಟ್ ಕಡಿಮೆ ಇರುವ ಜಿಲ್ಲೆ. ಇಲ್ಲಿ ತುಂಬ ದಿನಗಳಿಂದ ಒ ಎನ್ ಜಿ ಸಿ ಅಂದರೆ Oil and Natural Gas Corporation drill ಮಾಡುತ್ತಿತ್ತು. Sagarpalli ಗ್ರಾಮದ ಬಳಿ ಸುಮಾರು ಮೂರು ಸಾವಿರ ಮೀಟರ್ ಆಳದಲ್ಲಿ ಕಚ್ಚಾ ತೈಲದ ಭಂಡಾರ ಸಿಕ್ಕಿರುವುದರಿಂದ ಮುನ್ನೂರು ಕಿಲೋಮೀಟರ್ ರೇಡಿಯಸ್ನಲ್ಲಿ ಹಲವಾರು ತೈಲದ ಬಾವಿಗಳನ್ನು ಡ್ರಿಲ್ ಮಾಡಲಿದ್ದಾರೆ.
अब जाके पता चला है कि सागरपाली में ओ एन जी सी के तहत तेल का पता चला है, जिसकी खुदाई हो रही है।
तो खुदाई के बाद क्या लग रहा है कि यहाँ तेल मिल जाएगा, उससे क्या होगा?
देखिए, अगर तेल मिल जाता है निश्चय ही हर्ष का विषय होगा बलिया के लिए। अगर पेट्रोल निकल जाता है, ओ एन जी सी जो कंपनी लगी हुई है, तो निश्चय ही क्षेत्र के लोगों के लिए रोजगार का अवसर मिलेगा।
ಈ ನ್ಯೂಸ್ ಎರಡು ತಿಂಗಳು ಮುಂಚೆನೇ ಪಬ್ಲಿಷ್ ಆಗಿತ್ತು. ಒ ಎನ್ ಜಿ ಸಿ ಹೈಡ್ರೋಕಾರ್ಬನ್ನ ಹುಡುಕಾಟದಲ್ಲಿ ಬಲಿಯಾದ Sagarpalli ಗ್ರಾಮದಲ್ಲಿ ಡ್ರಿಲ್ ಮಾಡುತ್ತಿದ್ದಾರೆಂದು. ಹೈಡ್ರೋಕಾರ್ಬನ್ಸ್ ಬರೀ ಎರಡೇ ಪರಮಾಣುಗಳಿಂದ ಮಾಡಲ್ಪಟ್ಟಿದೆ, ಹೈಡ್ರೋಜನ್ ಮತ್ತು ಕಾರ್ಬನ್. ಗಿಡ ಮರ ಹಾಗೂ ಇತರ ಜೀವಿಗಳು ಭೂಮಿಯೊಳಗೆ ಹೂತು ಹೋಗಿ ದೀರ್ಘಕಾಲದವರೆಗೆ ಸೆಕೆ ಮತ್ತು ಒತ್ತಡಕ್ಕೆ ಒಳಗಾಗಿ ಇಂಧನಗಳಾಗುತ್ತವೆ. ಕಲ್ಲಿದ್ದಲು, ಕಚ್ಚಾ ತೈಲ, ನೈಸರ್ಗಿಕ ಅನಿಲಗಳಂತಹ ಪಳೆಯುಳಿಕೆ ಇಂಧನಗಳಲ್ಲಿ ಹೈಡ್ರೋಕಾರ್ಬನ್ನೇ ಪ್ರಮುಖ ಅಂಶ. ಸಸ್ಯಗಳು ಮತ್ತು ಪ್ರಾಣಿಗಳು ಒತ್ತಡದಿಂದ ಪಳೆಯುಳಿಕೆ ಇಂಧನಗಳಾಗುವುದೋ ಹಾಗೆ ಮನುಷ್ಯನು ಜೀವನದಲ್ಲಿ ಸವಾಲುಗಳ ಒತ್ತಡದಿಂದ ಮಾನಸಿಕ ಬಲಿಷ್ಠನಾಗಿ, ಬುದ್ಧಿವಂತನಾಗಿ, ದಯಾಳುವಾಗಿ, ಅತ್ಯಮೂಲ್ಯ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಾನೆ. ಒತ್ತಡದಲ್ಲಿ ಕುಗ್ಗಬಾರದಷ್ಟೇ. ಪೂರ್ತಿ ಭೂಮಿ ಮೇಲೆ ಈ ಪಳೆಯುಳಿಕೆ ಇಂಧನ ಅಂದರೆ ಫಾಸಿಲ್ ಫ್ಯೂಯಲ್ದೇ ರಾಜ್ಯಭಾರ. ಗಾಡಿಯಿಂದ ಹಿಡಿದು ಫ್ಯಾಕ್ಟರಿಯವರೆಗೂ ಶಕ್ತಿ ಉತ್ಪಾದಿಸಲು ಈ ಇಂಧನವೇ ಮೂಲ.
ನಿಮಗೆಲ್ಲರಿಗೂ ಕುತೂಹಲ ಇರಬಹುದು, ಹೇಗೆ ಈ ಜಾಗದಲ್ಲಿ ಹೈಡ್ರೋಕಾರ್ಬನ್ ಸಿಗುವ ಸಾಧ್ಯತೆ ಇದೆ ಅಂತ. ಹೇಗೆ ಅಂಡರ್ಗ್ರೌಂಡ್ ವಾಟರ್ ಸಿಗುವ ಸಾಧ್ಯತೆ ಕಂಡುಹಿಡಿಯುತ್ತಾರೋ, ಇಂಧನದ ಸಾಧ್ಯತೆ ಹಾಗೆ ಅನ್ವೇಷಿಸುತ್ತಾರೆ. ಆದರೆ ಸ್ವಲ್ಪ ಬೇರೆ ರೀತಿ ಅಷ್ಟೆ. ಮೊದಲು ಅಲ್ಲಿನ ಕಲ್ಲು ಮಣ್ಣುಗಳನ್ನು ಹಾಗೂ ಜಾಗದ ಪರಿಶೀಲನೆ ನಡೆಯುತ್ತೆ. ಹೈಡ್ರೋಕಾರ್ಬನ್ಸ್ ಯೂಶಲಿ ಸೆಡಿಮೆಂಟರಿ ಬೇಸಿನ್ನಲ್ಲಿ ಜಾಸ್ತಿ ಕಂಡುಬರೋದು. ಸೆಡಿಮೆಂಟರಿ ಬೇಸಿನ್ ಟೆಕ್ಟಾನಿಕ್ ಆಕ್ಟಿವಿಟಿಯಿಂದ ಸೀಳು ಬಿಡುವುದೋ ಅಥವಾ ಒಂದು ಹಳ್ಳದ ರೀತಿ ಆಗುವುದೋ, ಇಲ್ಲ ಉಪ್ಪಿನಾಂಶ ಮೇಲೆ ತೇಲಿ ಬಂದು ಪಳೆಯುಳಿಕೆಯನ್ನು ಕೆಳಗೆ ತಳ್ಳುತ್ತೋ ಆವಾಗ ಹೈಡ್ರೋಕಾರ್ಬನ್ ಬಾವಿಯಾಗಿ ಏರ್ಪಡುತ್ತೆ. ಸಿಂಪಲ್ ಆಗಿ ಪಳೆಯುಳಿಕೆಗಳ ಮೇಲೆ ಎಷ್ಟೋ ಲೇಯರ್ ಮಣ್ಣು ಕಲ್ಲುಗಳ ಶೇಖರಣೆ ಆಗುತ್ತೆ. ಮಣ್ಣು ಕಲ್ಲುಗಳ ಕೆಳಗಿನ ಲೇಯರಲ್ಲಿರುವ ಜೀವಾಂಶಗಳು ಸೆಕೆ ಮತ್ತು ಒತ್ತಡ ಜಾಸ್ತಿಯಾಗಿ ಹೈಡ್ರೋಕಾರ್ಬನ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಮೇಲೆ ಕಾಣುವ ಮಣ್ಣಿನ ಮೇಲೆ ಮೀಥೇನ್ ಅಥವಾ ತೈಲದ ಕುರುಹು ಕಂಡು ಬಂದರೆ ಡ್ರಿಲ್ ಮಾಡಲು ಶುರು ಮಾಡುತ್ತಾರೆ. ಬೇರೆ ಬೇರೆ ತರಹದ ಡ್ರಿಲ್ ಬಿಟ್ಸ್ ಇರುತ್ತೆ. ಡ್ರಿಲ್ ಮಾಡಲು ಬೇಕಾದ ಅತಿ ಮುಖ್ಯವಾದ ವಸ್ತು. ಜಾಗದ ಕಲ್ಲಿನ ಕಠಿಣತೆಯ ಮೇಲೆ ಯಾವ ಡ್ರಿಲ್ ಬಿಟ್ ಉಪಯೋಗಿಸಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಗಟ್ಟಿ ಕಲ್ಲಿದ್ದರೆ ನ್ಯಾಚುರಲ್ ಡೈಮಂಡ್ ಉಪಯೋಗಿಸುತ್ತಾರೆ, ಇಲ್ಲ ಅಂದರೆ ಪಿ ಡಿ ಸಿ ಬಿಟ್ಸ್ನ ಉಪಯೋಗಿಸುತ್ತಾರೆ. ಇದು ಸಿಂಥೆಟಿಕ್ ಡೈಮಂಡ್ ಹಾಗೂ ಇತರ ಮೆಟೀರಿಯಲ್ಸ್ ಇಂದ ಮಾಡಲ್ಪಟ್ಟಿದೆ. ವಜ್ರವನ್ನು ಅತಿ ಅಮೂಲ್ಯವಾದ ಆಭರಣಗಳಲ್ಲಿ ನೋಡುವ ನಮಗೆ ಬೋರ್ವೆಲ್ನ ಕೊರೆಯಬೇಕಾದರೂ ಕೂಡ ಉಪಯೋಗಿಸುತ್ತಾರೆ ಅಂತ ನಿಮಗೆ ಗೊತ್ತಿತ್ತೇ? ವಜ್ರ ಇಲ್ಲಿವರೆಗೂ ಮನುಷ್ಯನಿಗೆ ತಿಳಿದಿರುವ ಅತಿ ಗಟ್ಟಿಯಾದ ವಸ್ತು. ಇದರಿಂದ ಯಾವ ಕಲ್ಲನ್ನು ಬೇಕಾದರೂ ಪುಡಿ ಮಾಡಬಹುದು. ಮತ್ತೆ ಆಯಿಲ್ ಎಕ್ಸ್ಟ್ರಾಕ್ಷನ್ ಪ್ರಾಸೆಸ್ಗೆ ಬರೋಣ. ನೀರು ಹಾಕಿ ಡ್ರಿಲ್ ಮಾಡುತ್ತಿದ್ದಾಗ ಬರುವ ಮಣ್ಣನ್ನು ಪರಿಶೀಲಿಸುತ್ತಾರೆ. ಹಾಗೆ ತುಂಬ ಆಳಕ್ಕೆ ಹೋಗುತ್ತಿದ್ದಂತೆ ಸ್ಟೀಲ್ ಪೈಪ್ನ ಕೂಡ ಕಳುಹಿಸುತ್ತಾರೆ. ಸರಿಯಾಗಿ ಮಾಡದೆ ಹೋದರೆ ಈ ಬಾವಿ ಮುರಿದು ಬೀಳಬಹುದು, ಹಾಗೆ ಬೆಂಕಿಯ ಅವಘಡ ಕೂಡ ಆಗಬಹುದು. ಇದರಿಂದ ಕೇರ್ಫುಲ್ ಆಗಿ ಡ್ರಿಲ್ ಮಾಡಬೇಕು ಮತ್ತು ಸ್ಟೀಲ್ ಪೈಪ್ನ ಹಾಕಬೇಕು. ಸ್ಟೀಲ್ ಪೈಪ್ ಹಾಕಿದರೆ ತೈಲ ಸಿಗುತ್ತೆ ಅಂತಲ್ಲ, ಆ ತೈಲ ಉಪಯುಕ್ತವಾಗಿದೆಯೋ ಇಲ್ಲವೋ ಅಂತ ನೋಡಬೇಕು. ಅಲ್ಲಿ ರೇಡಿಯೋ ಆಕ್ಟಿವ್ ಖನಿಜಗಳು ಅಂದರೆ ಯುರೇನಿಯಂ ಮತ್ತು ಥೋರಿಯಂ ಇದೆಯಾ ಅಂತ ನೋಡಬೇಕು. ಅದಾದ ಮೇಲೆ ಪ್ರೊಡಕ್ಷನ್ ಶುರು ಮಾಡಬಹುದು. ಖನಿಜಗಳ ಅಥವಾ ಕಚ್ಚಾ ತೈಲ ಹಾಗೂ ನೈಸರ್ಗಿಕ ಅನಿಲಗಳ ಶೋಧನೆ ಮಾಡಬೇಕಾದರೆ ಹಲವಾರು ಕೋಟಿಯ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಇದು ಬೆಟ್ಟಿಂಗ್ ಥರ. ಅಲ್ಲಿ ಖನಿಜ ಸಿಗಬಹುದು, ಇಲ್ಲ ಸಿಗದೇ ಇರಬಹುದು. ಅದಕ್ಕಾಗಿ ಬಡ ರಾಷ್ಟ್ರ ಪಾಕಿಸ್ತಾನ.
ಸಂಶೋಧನೆ ಮಾಡುವ ಮುನ್ನ ಸಾವಿರ ಸಾರಿ ಯೋಚನೆ ಮಾಡುತ್ತೆ. ಪ್ರತಿ ಸಾರಿ ಫಾರಿನ್ ಇನ್ವೆಸ್ಟ್ಮೆಂಟ್ ಮೇಲೆ ಆಧಾರಿತವಾಗಿರುತ್ತೆ. ಆದರೆ ಪ್ರತಿ ಸಾರಿ ಚೈನಾ ಮತ್ತು ಯು ಎನ್ನಿಂದ ಸಾಲ ತಗೋಬೇಕಾದ್ರೆ ಬಾವಿ ಚಿನ್ನದ ಗಣಿಯಿಂದ ಸಾಲ ತೀರಿಸುತ್ತೇವೆ ಅನ್ನೋದು ಮಾತ್ರ ಬಿಡಲ್ಲ. ಆನ್ ರಿಯಾಲಿಟಿ, ಇಂಥ ಎಕ್ಸ್ಪ್ಲೋರೇಷನ್ಗೆ ಬಡ ರಾಷ್ಟ್ರಗಳು ಫಾರಿನ್ ಇನ್ವೆಸ್ಟ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತಮ್ಮ ದೇಶದ ದುಡ್ಡನ್ನು ಖರ್ಚು ಮಾಡಲ್ಲ. ಯಾಕಂದರೆ ಆ ಜಾಗದಲ್ಲಿ ಖನಿಜ ಸಿಗದೆ ಹೋದರೆ ಜನರ ಕೋಟ್ಯಾಂತರ ಟ್ಯಾಕ್ಸ್ ದುಡ್ಡು ವ್ಯರ್ಥವಾಗುತ್ತೆ. ಭಾರತದಲ್ಲಿ ಗೌರ್ಮೆಂಟ್ ಕಂಪನಿಗಳಲ್ಲಿ ಮುಖ್ಯವಾಗಿ ಒ ಎನ್ ಜಿ ಸಿ ಮತ್ತು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ತೈಲ ಹಾಗೂ ನ್ಯಾಚುರಲ್ ಗ್ಯಾಸ್ನ ಸಂಶೋಧನೆ ಮಾಡುತ್ತೆ. ಹೋದ ವರ್ಷ ಅಂದರೆ ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಕ್ರೂಡ್ ಆಯಿಲ್ ಹಾಗೂ ನ್ಯಾಚುರಲ್ ಗ್ಯಾಸ್ನ ಆನ್ಶೋರ್ ಮತ್ತು ಆಫ್ಶೋರ್ ಸೈಟ್ಸ್ನ ಸಂಶೋಧಿಸಿದ್ದಾರೆ O N G C. Onshore ಅಂದರೆ ದೇಶ ಭೂಪ್ರದೇಶದ ಮೇಲೆ ಮಾಡುವ ಎಕ್ಸ್ಪ್ಲೋರೇಷನ್. ಆಫ್ಶೋರ್ ಅಂದರೆ ದೇಶದ ಭೂಪ್ರದೇಶದ ಹೊರಗೆ ಮಾಡುವ ಎಕ್ಸ್ಪ್ಲೋರೇಷನ್. ಅದರಲ್ಲಿ ಸಮುದ್ರ ಆಗಿರಬಹುದು ಅಥವಾ ಬೇರೆ ದೇಶಗಳಲ್ಲಿ ಸಿಗುವ ತೈಲ ಆಗಿರಬಹುದು. ಇವಾಗ ಹೊಸ ಸೈಟ್ ಸಿಕ್ಕಿದೆ. ಇದರಿಂದ ಎಷ್ಟು ಕಚ್ಚಾ ತೈಲ ಬರುತ್ತೆ, ಯಾವಾಗ ನಾವು ಸೌದಿ ಅರೇಬಿಯಾ, ಇರಾನ್, ಕತಾರ್ನಂಥ ಶ್ರೀಮಂತ ದೇಶ ಆಗಬಹುದು ಅನ್ನೋ ಪ್ರಶ್ನೆ ಕೇಳಿಬರುತ್ತೆ. ಆದರೆ ಇವಾಗ ಇನ್ನೂ ಅದರ ಬಗ್ಗೆ ಅಪ್ಡೇಟ್ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಸಿಗಬಹುದು. ಶ್ರೀಮಂತರಾಗುವ ಆಸೆ ಮತ್ತು ಬೇರೆ ದೇಶಗಳ ಮೇಲೆ ಕಡಿಮೆ ಅವಲಂಬಿತರಾಗುವ ಆಸೆ, ಇವೆಲ್ಲ ಆಸೆಗಳ ಮಧ್ಯೆ ಪರಿಸರದ ಮೇಲೆ ಎಷ್ಟು ಪ್ರಭಾವ ಬೀರುತ್ತಿದೆ ಅನ್ನೋದೇ ಗಮನಿಸ್ತಿಲ್ಲ. ಪರಿಸರದ ಹಾನಿಯಲ್ಲಿ ಮೊದಲಿಗೆ ಬರೋದೇ ನೀರಿನ ವ್ಯರ್ಥ. ಪ್ರತಿದಿನ ಇಪ್ಪತ್ತೈದು ಸಾವಿರ ಲೀಟರ್ ನೀರನ್ನು ಡ್ರಿಲ್ ಮಾಡಲು ಉಪಯೋಗಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಫಾಸಿಲ್ ಫ್ಯೂಯಲಿಂದ ಎಷ್ಟೋ ಪೊಲ್ಯೂಷನ್ ಆಗುತ್ತೆ. ಆದರೂ ಇನ್ನು ಎಷ್ಟೋ ವರ್ಷದವರೆಗೂ ಫಾಸಿಲ್ ಫ್ಯೂಯಲ್ ಮೇಲೆ ಅವಲಂಬನೆ ನಿಲ್ಲಲ್ಲ. ತೈಲದಿಂದ ಶ್ರೀಮಂತರಾದ ದೇಶಗಳ ಮುಖ್ಯಸ್ಥರೇ ಇವಾಗ ನವೀಕರಿಸಬಹುದಾದ ಇಂಧನ ಅಂದರೆ ರಿನ್ಯೂಯಬಲ್ ಎನರ್ಜಿ ಕಡೆಗೆ ಬದಲಾಯಿಸಿಕೊಳ್ಳುತ್ತಿದ್ದಾರೆ. ಪರಿಸರದ ಜೊತೆಗೆ ಡೆವಲಪ್ಮೆಂಟ್, ಸಸ್ಟೈನಬಲ್ ಡೆವಲಪ್ಮೆಂಟ್ ಕಡೆಗೆ ಹೋಗೋಣ. ಸುಸ್ಥಿರ ಅಭಿವೃದ್ಧಿ ಆಗಬೇಕಾದರೆ ಪೆಟ್ರೋಲ್ ಹಾಗೂ ಇತರ ಫಾಸಿಲ್ ಫ್ಯೂಯಲ್ನ ಬಳಕೆ ಕಡಿಮೆ ಮಾಡಬೇಕು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನಮ್ಮ ಪರಿಶ್ರಮಕ್ಕೆ ದೊಡ್ಡ ಕಾಣಿಕೆ. Thank you.